ಂಗಾಯ ಭಾರತ ಕಂಡ ಶ್ರೇಷ್ಠ ಪ್ರಧಾನ ಮಂತ್ರಿಗಳು ಆರ್ಥಿಕ ತಜ್ಞರು ಆದಂತ ಲಿಂಗೈಕ್ಯ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಒಂದು ಮಾತನ್ನು ಹೇಳ್ತಾರೆ ಸೊಲ್ಯೂಷನ್ ಅಂಡರ್ ಲಾರ್ಡ್ ಎಸ್ ಎನ್ ದ ಓನ್ಲಿ ವೇ ಟು ಫೈಂಡ್ ಇನ್ ದ ಕಂಟ್ರಿ ಈಸ್ ಟು ಫಾಲೋ ಬಸವ ಸಕಲ ಜೀವಾವಳಿಗೆ ಲೇಖನೆ ಬಯಸಿ ಮನುಕುಲದ ಕಲ್ಯಾಣಕ್ಕೆ ಕಲ್ಯಾಣದ ಮಾರ್ಗತ್ವ ತೋರಿರುವ ಪ್ರಜಾಪ್ರಭುತ್ವದ ಜನಕ ಸಮತಾಪತ್ವ ಹರಿಕಾರ ಅಪ್ಪ ಬಸವ ತತ್ವದ್ಯಗಳ ದಿವ್ಯ ಚೇತನವನ್ನು ಸ್ಮರಿಸಿ ಆ ಮಹಾ ಬೆಳಗಿನಲ್ಲಿ ಬೆಳಕಾದ ಜಗತ್ತಿನ ಎಲ್ಲ ಶರಣರಲ್ಲಿ ಸಂತರಲ್ಲಿ ಸಾಧು ಸತ್ಪುರುಷರಲ್ಲಿ ಹೆಣೆ ಮಡಿದು ಇಂದು ವಿಜಯಪುರ ಮಹಾನಗರದಲ್ಲಿ ಅಹಿಂದ ದಲಿತ ಕಾರ್ಮಿಕ ರೈತ ಮಹಿಳಾ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಡಾಕ್ಟರ್ ಅಂಬೇಡ್ಕರ್ ವಿಚಾರವಾದಿಗಳ ಬಳಗ ವಿಜಯಪುರ್ ಇವರೆಲ್ಲರ ಸಹಕಾರದಿಂದ ವಿಜಯಪುರ್ ಬಂದ್ ಬಹಳ ಯಶಸ್ವಿಯಾಗಿದೆ ಬಾ ಚೆನ್ನಾಗೈತಿ ಸಂತೋಷನ ಸ್ಥಿತಿ ಬಂದು ನೋಡಿದ್ರು ಮೊನ್ನೆ ದಿನ ಈ ಪಾವನ ವೇದಿಕೆಯ ಮೇಲೆ ಆಸೀನರಾದಂತಹ ರಾಜು ಹಲಗೂರವರನ್ನು ಒಳಗೊಂಡಂತೆ ಎಲ್ಲ ಮಾನರಲ್ಲಿ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ಎಲ್ಲ ಇಲಾಖೆ ಅಧಿಕಾರಿಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಪತ್ರಿಕಾ ಮಾಧ್ಯಮದವರಲ್ಲಿ ಇವತ್ತಿನ ಈ ಸಭೆ ಇಲ್ಲಿಯವರೆಗೂ ಶಾಂತ ರೀತಿಯಿಂದ ಭಾಗವಹಿಸಿ ತಮ್ಮ ಪ್ರತೀಕಾರವನ್ನು ವ್ಯಕ್ತಪಡಿಸಿದ ಎಲ್ಲ ಶರಣರಲ್ಲಿ ಶರಣೆಯರಲ್ಲಿ ಶರಣು ಶರಣಾರ್ಥಿಗಳು ಮೊನ್ನೆ ದಿನ ಭಾರತ ಸರ್ಕಾರದ ಗೃಹ ಸಚಿವರಾದ ಮಾನ್ಯ ಅಮಿತ್ ಶಾ ರವರು ಅಂಬೇಡ್ಕರ್ ಕುರಿತು ಒಂದು ಹೇಳಿಕೆಯನ್ನು ನೀಡಿದ್ದಾರೆ ಈ ಹೇಳಿಕೆ ನಾವು ಸಂಪೂರ್ಣವಾಗಿ ಆಲಿಸಿದ್ದೇವೆ ಉಳಿದೆಲ್ಲ ವಿಚಾರಗಳು ಸರಿಯದೋ ತಪ್ಪದೋ ಆ ಎರಡನೇ ಮಾತು ಆದರೆ ಅದರ ಒಂದು ಮಾತು ಹೇಳ್ಯಾರ ಆ ಮಾತು ನಮ್ಮನ್ನು ಸಹಿತ ಈ ದೇಶದ ಎಂಬತ್ತು ಪ್ರತಿಶತ ಈ ಸಮುದಾಯಕ್ಕೆ ತುಂಬಾ ಹಿಡಿಸಿದಾರಂತ ನೋವಾಗಿದೆ ದೇಶದಲ್ಲಿ ಒಂದು ಫ್ಯಾಷನ್ ಆಗಿದೆ ಅಂಬೇಡ್ಕರ್ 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 ಇಷ್ಟೊಂದು ಬಾರಿ ಆ ದೇವರ ಹೆಸರನ್ನು ನೆಲೆಸಿದ್ದರೆ ಏಳು ಜನ್ಮಗಳವರೆಗೆ ಸ್ವರ್ಗ ಪ್ರಾಪ್ತಿಯಾಗುತ್ತಿತ್ತು ಉಳಿದ ಹಿಂದೆ ಮಾತಾಡಿದ್ದು ಮುಂದ ಮಾತಾಡಿದ್ದು ಬೇಕಾಗಿಲ್ಲ ಈ ಮಾತಿಯನ್ನು ಮಾತಾಡಿರಲ್ಲ ಇದು ಒಂದು ಆವೇಶದೊಳಗೆ ಮಾತಾಡಿದ್ದು ಮಾತಲ್ಲ ಇದನ್ನ ಇದು ನಮ್ಮ ಅಪೌರ್ ಲೈಂಗಿಕ ಅಪೌರ ಬಹಳ ಚೆನ್ನಾಗಿ ಹೇಳುದು ಏನಪ್ಪ ಈ ಮಾತು ಏನೈತಿ ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ ನಂಬಿದಂತ ನಮ್ಮೆಲ್ಲರಿಗೂ ಹಾಗೂ ಈ ಭಾರತದ ಪ್ರಜಾಪ್ರಭುತ್ವಕ್ಕೆ ಕಂಟಕ ಆಗೈತಿ ಇದು ಮಾತೇನು ಸಾಮಾನ್ಯ ಮಾತಲ್ಲಿದು ಹಿಂದೆ ಸಾವಿರಾರು ವರ್ಷಗಳಿಂದ ಈ ರಾಷ್ಟ್ರದ ಎಂಬತ್ತು ಪ್ರಸಿದ್ಧ ಜನ ಜನತೆಯಾದ ನಮ್ಮನ್ನು ಶೂತರನ್ನಾಗಿಸಿ ದಲಿತರನ್ನಾಗಿಸಿ ಅಸ್ಪೃಶ್ಯರನ್ನಾಗಿಸಿ ನಮ್ಮನ್ನು ಮನುಷ್ಯನಾಗಿಯೇ ಕಂಡಿಲ್ಲ ಅಂತ ಹಸಿ ಸತ್ಯ ನಮ್ಮ ಕಣ್ಣು ಮುಂದೆ ಈಗ ಸ್ವತಂತ್ರ ಭಾರತದಲ್ಲಿ ಪೂಜ್ಯ ಅಂಬೇಡ್ಕರ್ ತಂದೆಗಳ ಕೊಟ್ಟಂತ ಈ ಸಂವಿಧಾನದಿಂದ ನಾವೆಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಸಾಮಾಜಿಕ ಸಮಾನತೆಗಳಿಂದ ಬರುತ್ತಾ ಇದ್ದೇವೆ ನಿಮ್ಮ ಮಾತಿನಿಂದ ಮತ್ತ್ ನಮ್ಗೆ ಹೆಂಗ ಆಗ್ತೈತಿ ಬಂದ್ ನಮ್ಗೆ ಕುದಿ ಇಚ್ಛದಂಗ ಆಗ್ತೈತಿ ನಮ್ ಉಸಿರಾ ಬಂದ್ ಮಾಡ್ದಂಗ ಆಗ್ತೈತಿ ನಮ್ ಉಸಿರ ಬಂದ್ ಮಾಡಿ ಅದಿ ಇಟ್ಟಿದ್ರಲ್ಲ ಈಗೇನು ಉಸಿರಾ ಸತೆ ಆ ಉಸಿರು ಬಂದ್ ಮಾಡ್ದಂಗ ಅನ್ಸಕ್ತೈತಿ ನಾವು ಮನುಷ್ಯರು ಎಂದು ತೋರಿಸಿದ ಆ ಅಂಬೇಡ್ಕರ್ ತಂದೆಗಳು ನಮ್ಗ ಆ ಪರಮಾತ್ಮನಿಗಿಂತ ಹೆಚ್ಚಿನವರು ಅಂತವರ ಹೆಸರು ಹೇಳುದು ಒಂದು ಫ್ಯಾಷನ್ ಅಂತ ಅಂತ ಫ್ಯಾಷನ್ತಾರೆ ಅವೆಲ್ಲ ಬಹಳ ವಿದ್ಯಾವಂತರ ಇದ್ರು ಫ್ಯಾಷನ್ ಎದಕ್ಕಂತಾರ ನಾ ಹೆಂಗದೀನಿ ನಾ ಚಂದ ಇಲ್ಲ ನಾ ಚಂದಗೆ ಕಾಣಕ್ಕೆ ಅಲಂಕಾರ ಮಾಡ್ಕೊತಿಲ್ಲ ಅದ್ ಫ್ಯಾಷನ್ ಅಂತ ಅಂಬೇಡ್ಕರ್ ತಂದೆಗಳ ಹೆಸರು ಹೇಳೋದು ಫ್ಯಾಷನ್ ಅಂದ್ರೆ ಅವ್ರ ಹೆಸರು ಹೇಳಬಾರದು ಅದನ್ನ ನೀವು ಹೇಳಕತ್ತೀರಿ ಅದು ಹೇಳದಂಗ ಇದನ್ನ ನಾವು ಬಹಳ ಎಚ್ಚರದಿಂದ ಎಲ್ಲರೂ ಗಮನಿಸಬೇಕು ಈ ಫ್ಯಾಷನ್ ಅಂತ ಹೇಳಿಲ್ಲ ಈ ಶಬ್ದವನ್ನ ನಾವು ಯಾರು ಅದನ್ನು ಮರಿಲಕ್ಕಾಗುದಿಲ್ಲ ಜಗತ್ತಿನಲ್ಲಿಯೇ ಮಾನವ ಮೌಲ್ಯವನ್ನು ಅತ್ಯುತ್ತಮ ಸಂವಿಧಾನವನ್ನು ನೀಡಿದಂತ ಭಾರತ ಸಂವಿಧಾನವನ್ನು ನೀಡಿದಂತ ಅಂಬೇಡ್ಕರ್ ತಂಡಗಳಿಗೆ ತಾವು ಈ ಭಾರತ ಸಂವಿಧಾನವನ್ನು ವಿರೋಧಿಸುವ ಮನಸ್ಥಿತಿಯವರು ಬಹಳ ಜನ ಆಗಿರಿ ಇವ್ರು ಏನ್ ಮಾಡಾಕ್ತಿ ಅವಾಗ ಅವಾಗ ಒಬ್ಬ ಶಾಂಪಲ್ ಶಂಪಲ್ ಶಂಪಲ್ ಒಂದೊಂದ್ ತರ ಒಬ್ಬೊಬ್ಬರು ಹೇಳ್ಕಿ ಕೊಡಾಕ್ತೀರಿ ಅದರ ಮುಂದುವರಿದ ಭಾಗವಾಗಿ ಈಗ ನಮ್ಮ ಗೃಹ ಸಚಿವರೇ ಮಾತಾಡಕತ್ತಾರ ಈಗ ನಾವ್ ಎಷ್ಟೊಂದು ಎಚ್ಚರಿಕೊಳ್ಬೇಕೈತಿ ಆ ದಿಕ್ಕಿನ ನಾವೆಲ್ಲ ವಿಚಾರ ತಮ್ಮಂತವರಿಗೆ ಸಮ ಸಮಾಜದ ಅವಶ್ಯಕತೆ ಇಲ್ಲ ತಮಗೆ ಬೇಕಾದುದು ಸಮಾನಾಂತರ ಸಮಾಜ ಮೇಲು ಚೀ ಎಂಬ ಸಮಾಜ ತಮ್ಮ ಅಂಬೇಡ್ಕರ್ ಬಯಸಿದಂತ ಸಮಾಜ ಬೇಕಾಗಿಲ್ಲ ಅಂಬೇಡ್ಕರ್ ತಂತ್ರಗಳು ಕನಿಷ್ಠ ಸಂವಿಧಾನ ಕೊಡ್ಲಿಕ್ಕೆ ಅಂದ್ರ ಅಕಸ್ಮಾತ್ ಅಂಬೇಡ್ಕರ್ ತಂತ್ರಗಳು ಸಂವಿಧಾನ ಕೊಟ್ಟಲಿಕ್ಕಂದ್ರೆ ಏನ್ ಹಾಕಿ ಅಂದ್ರೆ ನಮ್ ಭಾರತ ಪ್ರಥಮ ಪ್ರಧಾನ ಮಂತ್ರಿಗಳು ಯಾರು ಜವಾಹರ್ ಲಾಲ್ ನೆಹರು ಹೌದ್ ಅವ್ರಿಗೆಲ್ಲಾರ ಎಲ್ಲಾರ್ಗೇನ್ ಹೆಸರ್ತಾರ ಅವ್ರು ಅವ್ರ ಅವರು ಅವ್ರ ಮೊಮ್ಮಕ್ಕಳಿಗೆ ಏನತ್ತಾರ ಬಂಗಾರ ಚಮಚ ಬಾಯಿಟ್ಕೊಂಡು ಹುಟ್ಟದ ಅವರು ಅಂತ ಹೌದ್ಲೂ ಅವತ್ತೆಲ್ಲ ಕಡಿತು ಇವತ್ತು ನೀವ್ ಯಾರೇ ಪ್ರಧಾನಮಂತ್ರಿಗಳಾಗಿದ್ರಿ ಅಂದ್ರೆ ನೀವ್ ಯಾರೇ ರಾಷ್ಟ್ರಪತಿಗಳಾಗಿರಿ ಅಂದ್ರೆ ನೀವ್ ಯಾರೇ ಗೃಹ ಸಚಿವರಾಗಿರಿ ಅಂದ್ರ ನೀವ್ ಯಾರೇ ಉನ್ನತಿ ಉದ್ಯೋಗದಲ್ಲಿ ಅಂದ್ರ ಅದಕ್ಕೆ ನೀವ್ ಎಲ್ಲಾರು ಯಾರು ನೆನೆಸ್ಬೇಕು ಅಂಬೇಡ್ಕರ್ ತಂಡಗಳನ್ನ ನೆನಸಬೇಕು ದಲಿತರು ದಮನಿತರು ಸ್ತ್ರೀ ಕುಲ ಅಂಗಮಿಕಲರು ರೋಗಿಗಳು ವೃದ್ಧರು ಅಪರಾಧಿಗಳು ಸೇರಿದಂತೆ ಎಲ್ಲರಿಗೂ ಬದುಕುವ ಮತ್ತು ತಮ್ಮ ಹತ್ತಿರಾಗಿ ಒತ್ತಾಯಿಸುವ ಶಕ್ತಿಯನ್ನು ನೀಡಿದವರು ಅಂಬೇಡ್ಕರ್ ತಂದೆಗಳು ಇಂತಹ ಹತ್ತು ಹಲವು ಕಾರಣಗಳಿಂದ ಭಾರತದ ಸಂವಿಧಾನ ಭಾರತೀಯರಿಗೆ ಶ್ರೇಷ್ಠ ಅಷ್ಟೇ ಅಲ್ಲ ಇದು ನಮ್ಮ ಹುಷಿರಾಗಿದೆ ಭಾರತದ ಸಂವಿಧಾನ ನಮ್ಮೆಲ್ಲರ ಹುಸಿರಾಗೇ ಭಾರತದ ಸಂವಿಧಾನವೇ ಭಾರತೀಯರಿಗೆಲ್ಲ ಧರ್ಮ ಗ್ರಂಥ ನಮ್ಮ ಧರ್ಮ ಗ್ರಂಥ ಯಾವುದು ಸಂವಿಧಾನ ನಮ್ಮ ಧರ್ಮ ಗ್ರಂಥ ಯಾವುದು ಸಂವಿಧಾನ ಅಂತ ಸಂವಿಧಾನವನ್ನು ನೀಡಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಧರ್ಮದ ಗುರುಗಳು ಮತ್ತು ಆ ದೇವರಕ್ಕಿಂತ ಹೆಚ್ಚು ಅಂತವ್ರ ಹೆಸರನ್ನ ನೀವು ಹೇಳಬಾರ ಹೆಸರು ಹೇಳದೆ ಆಗೈತಿ ಕಾರಣ ಅಂಬೇಡ್ಕರ್ ಎಂಬುದೇ ನಮ್ಗೆ ಏನಾಗೈತಿ ಎಲ್ಲಾಗಿ ನಮ್ ಭಾರತೀಯರಿಗೆ ಎಲ್ಲಾಗಿ ಏನ್ ಅಂದ್ರ ದಿವ್ಯವಾದಂತ ಮಂತ್ರ ಐತಿ ನಾವು ಪ್ಯಾಶನ್ ಆಗಿ ಹೇಳಾಕತ್ತಿಲ್ಲ ನಾವು ಅಂಬೇಡ್ಕರ್ ಹೆಸರನ್ನ ಪ್ಯಾಶನ್ ಆಗಿ ಹೇಳ ನಮ್ ಅಂತರಾಳದಿಂದ ಹೇಳಕ್ತೇವೆ ನಾವು ಅಂತಃಕರಣದಿಂದ ಹೇಳತ್ತೇವು ಕಳ್ಳದೇ ಹೇಳಾಕತೆ ಅದಕ್ಕೆಲ್ಲಾರು ಅಂಬೇಡ್ಕರ್ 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 ಸುಮ್ನೆ ಇದು ಇಲ್ಲಿ ಭಾಷಣ ಹೇಳೋದು ಮಾತಲ್ಲ ಸದಾಕಾಲ ನಾವು ಅಂತ ಕೇಳಿದಾಗ ಜಪ ಮಾಡ್ಕೋತೀವಿ ಅಂಬೇಡ್ಕರ್ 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 ಕುತ್ತ ಅಂಬೇಡ್ಕರ್ ನಿತ್ರ ಅಂಬೇಡ್ಕರ್ ರೊಟ್ಟಿ ಮಾಡಾಕತ್ತ ಅಂಬೇಡ್ಕರ್ ಗಾಡಿ ಹೊಡಕ ಏನ್ ಕೆಲಸ ಮಾಡಾಕತ್ತ ಯಾವ ಮಂತ್ರಿ ಜಪಸ್ಬೇಕು ಎಲ್ಲರೂ ಅಂಬೇಡ್ಕರ್ ಮುಂದಿನ ಹೇಳ್ತೀರಿ ಇದ್ರ ಮುಂದೆ ಇದೊಂದು ಫ್ಯಾಷನ್ ಅಂತ ಹೇಳಿದ್ರೆ ಅದ್ರ ಮುಂದಿನ ಬಾಗಿ ಹೇಳ್ತಿ ಹೇಳ್ತೀರಪ್ಪ ಅಂದ್ರೆ ಎಷ್ಟೊಂದು ಸರಿ ಅಂಬೇಡ್ಕರ್ ಅಂಬೇಡ್ಕರ್ ಆಗ್ತಿಲ್ಲ ಇಟ್ಟ ಸರ್ವೆ ನೀವು ಆ ದೇವರ ಹೆಸರು ಹೇಳಿದ್ರಿ ಅಂದ್ರೆ ಏಳು ಜನ್ಮಕ್ಕೆ ನಮ್ಗೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳ್ತೀರಿ ಅಂದ್ರೆ ಅಮಿತ್ ಶಾ ಜಿ ಅವರೇ ತಮಗೆ ಗೊತ್ತಿರಲಿ ಈ ದೇಶದ ಎಂಬತ್ತು ಪ್ರತಿಶತ ಜನ ಬುದ್ಧ ಬಸವ ದಾಸರು ಸಂತರು ಕುವೆಂಪುರವರು ಪೆರಿಯಾರವರು ಕಬೀರ್ ದಾಸರು ಕನಕದಾಸರು ಮೀರಾ ತಾಯಿಯರು ಇಂತ ಮಹಾನ್ ಕ್ಷೇತ್ರಗಳ ಈ ಆಗೋರು ದೇವ್ ನಾವೆಲ್ಲರೂ ನೂರಿಂದ ಎಂಬತ್ತರಿಗಿಂತ ಹೆಚ್ಚಿನವರು ಎಲ್ಲರೂ ಎಲ್ಲರೂ ಯಾವ ಮಾರ್ಗದಾಗ ದೇವು ವೈದಿಕ ಮಾರ್ಗದಾಗ ಆಗೋರು ನಾವೆಲ್ಲರೂ ಯಾರ ದೇವು ಏ ಹಿಂದೂಗಳ ದೇವು ನಾವ್ಯಾರು ಹಿಂದೂಗಳು ಅಲ್ಲ ನಾವೆಲ್ಲರೂ ಯಾರು ಆ ಹಿಂದೂಗಳು ಇದ್ರ ಬಗ್ಗೆ ತಮ್ಗ ಇರಲಿ ತಾವು ಒತ್ತಾಯದಿಂದ ಮತ್ತೆ ಏನ್ ಮಾಡ್ತೀರಿ ಆ ವೈದಿಕತೆಯನ್ನು ತಂದು ಹೇರಬೇಕಂತ ಮಾಡ್ರಿ ವೈದಿಕತೆಯನ್ನು ತಂದು ಹೇರುವ ಕುತಂತ್ರದ ಒಂದು ಭಾಗ ಈ ಅಮಿತ್ ಶಾ ಜಿಯವರ ಮಾತ ವೈದಿಕತೆ ತಂದ್ರೆ ಏನು ಗೊತ್ತಾಯ್ತವ್ರು ಕರ್ಮ ಸಿದ್ಧಾಂತ ಮೌಢ್ಯತೆ ಕಂದಾಚಾರ ಮೂಢನಂಬಿಕೆ ಅಜ್ಞಾನಗಳ ಕೂಪ ಐತಿ ಅಂದ್ರೆ ಅಜ್ಞಾನಗಳ ಭಾವೆ ಇತ್ತು ಎಂತದ್ದೆಲ್ಲ ತುಂಬಿಕೊಂಡಂತ ಒಂದು ಬೆಂಕಿ ಭಾವಿ ಐತಿ ಅದ್ರಾಗ ನಮ್ನ ಏನ್ ಮಾಡಬೇಕು ಮುಗಿಸ್ಬೇಕು ಮಾಡ ಯಾರು ನಮಗ ನಮ್ಮ ಬದುಕಿಗೆ ಉಪಕಾರಿಯಾಗಿರುತ್ತಾರೆ ಅವರು ನಮಗ ದೇವರಿಗಿಂತ ಹೆಚ್ಚಿನವರು ಆ ಕಾಲ್ಪನಿಕವಾದ ದೇವರು ನಮ್ಗ ಬೇಕಾಗಿಲ್ಲ ಕಳ್ಳತನ ಮಾಡಿದವರು ಕಳ್ಳತನ ಮಾಡುವವರು ಸ್ವತಂತ್ರಗಳು ಸಮಾಜವನ್ನು ಸಮಾಜವನ್ನು ಒಪ್ಪದಿರುವವರು ಸ್ತ್ರೀ ಸ್ವಾತಂತ್ರ್ಯಕ್ಕೆ ಮಾರಕವಾದವರು ಜ್ಞಾನಿಗಳು ತಪಸ್ವಿಗಳನ್ನು ಕೊಲ್ಲುವವರು ಮುಂತಾದ ರಾಕ್ಷಸಿಯ ಗುಣವುಳ್ಳ ಆರ್ಯ ಪರಂಪರೆಯವರನ್ನು ತಾವು ದೇವರು ಅಂತ ಹೇಳಾಕ್ತೇವೆ ಅದಕ್ಕೆ ನಮಗ ಅವರು ಯಾರು ದೇವರಲ್ಲ ನಮಗ ಕಸದಕ್ಕಿತ ಕನಿಷ್ಠ ನಮಗೆ ಸ್ವರ್ಗ ನರಕದ ಭಯ ತೋರ್ಸಾಕ್ತಿರಿ ಮತ್ ಅದ್ರ ಮುಂದುವರೆದ ಏನು ಏನ್ ಹಾಕ್ತಿ ಸ್ವರ್ಗ ಸಿಗ್ತೈತಿ ನರಕ ಸಿಗ್ತೈತಿ ಸ್ವರ್ಗ ನರಕದ ಭಯ ತೋರ್ಸಾಕ್ತಿರಿ ಅಂದ್ರೆ ಏನ್ ಮಾಡ್ತಿರಿ ಆ ಕರ್ಮ ಸಿದ್ಧಾಂತವನ್ನು ತಂದು ಹೇರಬೇಕಪ್ಪ ಮಾಡ್ರಿ ನಮ್ಮ ಮೇಲೆ ಇಲ್ಲದ ಆಗಬಾರದ ಅನ್ಯಾಯ ಹತಾಚಾರ ದೌರ್ಜನ್ಯ ಆಯ್ ಹೊಗೆ ನೀವು ಹೇಳುವ ಆ ಸ್ವರ್ಗ ನಮ್ಗ ಬೇಕಾಗಿಲ್ಲ ನಮಗ ಬಸವ ತಂದೆಗಳು ಒಂದು ಕಡೆ ಹೇಳ್ತಾರೆ ನಮ್ಗ್ ಸ್ವರ್ಗ ಎಲ್ಲ ಐತಿ ದೇವಲೋಕ ಮತ್ಯ ಎಂಬುದು ಕಾಣಿರು ಸತ್ಯವ ನುಡಿಯುವುದೇ ದೇವಲೋಕ ನಿತ್ಯವ ನುಡಿಯುವುದೇ ಮತ್ತೆ ಆಚಾರವೇ ಸ್ವರ್ಗ ಅನಾಚಾರವೇ ನರಕ ಕೂಡಲ ಸಂಗಮ ದೇವ ಇದಕ್ಕೆ ನೀವೇ ಪ್ರಮಾಣ ಕಾರಣ ನಾವೆಲ್ಲ ಎಂತ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಟವ್ರು ಅಂದ್ರ ನಡುವೆ ನಡೆಯೋರು ನಡೆದಂತೆ ನೋಡೋರು ನೋಡದಂತೆ ನಡೆಯೋರು ಈ ಸಿದ್ಧಾಂತದ ಮೇಲೆ ನಾವು ನಂಬಿಕೆಯನ್ನಿಟ್ಟು ಈ ಇಡೀ ನಮ್ಮ ರಾಜ್ಯವನ್ನ ದೇಶವನ್ನಲ್ಲ ಇಡೀ ಭೂಮಂಡಲವನ್ನೇ ಸ್ವರ್ಗವಾಗಿಸಬೇಕು ಈ ಭೂಮಂಡಲವನ್ನೇ ಶಾಂತವಾಗಿ ಬದುಕುವಂತೆ ಮಾಡಬೇಕು ಆ ದಿತ್ತಿನ ಹೆಚ್ಚಿಡುವಂತವ್ರು ತಮ್ಮ ಕಾಲ್ಪನಿಕ ಸ್ವರ್ಗಕ್ಕಿಂತ ಶ್ರೇಷ್ಠವಾದದ್ದು ಶ್ರೇಷ್ಠವಾದ ಜೀವನ ನಮ್ಗ ಪುತ್ರ ಬಸವ ಅಂಬೇಡ್ ಅಂಬೇಡ್ಕರ್ ತಂಡಗಳ ಸಿದ್ಧಾಂತಗಳಲ್ಲಿ ಪ್ರಾಪ್ತ ಐತಿ ನಮಗೆ ಡಿಕ್ ತಪ್ಪಿಸ್ಬೇಡ್ರಿ ಮತ್ ನಮ್ಗೆ ಹಿಂಗ ಡಿಕ್ ತಪ್ಪಿಸ್ಬೇಡ್ರಿ ಎಲ್ಲ ನನ್ನ ಬಂಧುಗಳು ಈ ಕಾಲ್ಪನಿಕ ದೇವರುಗಳು ಎಂಬಂತ ಈ ಹೊರ ಶಾಪಗಳಿಂದ ಮುಂದೆ ಹಿಂದೆ ಬರ್ಬೇಕಾಗಿತಿ ನೀವೆಲ್ಲರೂ ಹಿಂದೆ ಸರಿಬೇಕಾಗಿ ನಾನು ನಮ್ಮ ಮಠಕ್ಕೆ ಬಂದಿದ್ರು ಎರಡು ವರ್ಷ ಹಿಂದ ಬಂದಿದ್ರು ಒಂದ್ ಹದಿನೈದು ಹುಡುಗರು ಕೂಡಿ ಬಂದ್ರು ಬಂದು ಏನ್ ಹೇಳಿದ್ರು ಅಪ್ಪ ರೇ ಇದು ಪಟ್ಟಿ ಕೊಡ್ರಿ ಪಟ್ಟಿ ಕೊಟ್ರಿ ಏದಕ್ಕಪ್ಪ ಏನ್ ಪಟ್ಟಿ ಇಲ್ಲ ನಾವು ಹಿಂಗ ಗಣಪತಿ ಕುಂದ್ರಸವ್ ಮತ್ತೆ ಅಲ್ಲೂ ನಮ್ಮ ಒಣೆ ಯಾಕೋ ಗಣಪತಿ ಜನ ನಮ್ಮ ಒಣೆ ಹಾಕಿ ಕುಂದ್ರಸ ಇಲ್ರಿ ಅಲ್ಲಿ ಹಿಂದಿಕ್ ಯಾರು ಕುಂದ್ರಿಸಿಲ್ಲ ನಮ್ಮ ತಿಳುವಳಿಕೆ ಬಂದಿರ ನೀವ್ ಯಾಕೆ ಕುಂದ್ರಿಸಿ ಹೋಗಿ ಎಲ್ಲಾ ಸಾರಿ ಕಲ್ತು ಹೋದೆ ನಾನು ಅಲ್ಲ ಇಲ್ರಿ ಅದೆಲ್ಲ ಹೋಲ್ರಿ ನಮ್ಮ ಒಟ್ಟೆ ಪಟ್ಟಿ ಪಟ್ಟಿ ಕೊಡ್ತೀನಿ ಹೋಗಿ ನಿಮ್ಗೆ ನಮ್ ನಾನು ನನ್ನಂತಕ್ಕೆ ಏನಿರ್ತೈತೆ ಎಲ್ಲ ನೀವು ಸಮಾಜ ಕೊಟ್ಟಿದ್ದೆ ನನ್ ತಿರ್ತದ ಹೋಯ್ ನಿಮ್ಗೆ ಕೊಡ್ತೀನಿ ಅಲ್ಲಿ ಯಾಕೆ ಕುಂದ್ರಿಸಿರಿಪ್ಪ ಮತ್ತೆ ಏನ್ ಮಾಡ್ಬೇಕಾಯ್ತು ಅಲ್ಲ ಏನ್ ಮಾಡ್ರಿ ಅಂಬೇಡ್ಕರ್ ತಂದೆಗಳ ಒಂದ ಪುತ್ಥಳಿಯನ್ನು ಕುಂದ್ರಿಸ್ರಿ ಪುತ್ಥಳಿಯನ್ನು ಕುಂದರ್ಸಿ ನೀವ್ ಏನ್ ಮಾಡ್ರಿ ಒಂದ್ ತಿಂಗಳವರೆಗೂ ಪ್ರತಿ ಒಬ್ರು ಯಾರು ಒಬ್ಬರಿಗೆ ನೇಮಿಸ್ತಿದ್ರೆ ನೇಮಿಸ್ರಿ ಆ ಪ್ರವಚನ ಪುರಾಣ ತರ ಹೇಳಂಗ ಅಂಬೇಡ್ಕರ್ ತಂದೆಗಳ ಪೂರ್ಣ ಇತಿಹಾಸ ಜೀವನ ಹೇಳ್ಬೇಕು ನಮ್ಗ ಇಲ್ಲ ಅಂದ್ರ ಪ್ರತಿ ದಿವಸ ಒಬ್ಬೊಬ್ಬರು ಆಮಂತ್ರಣ ಮಾಡ್ರಿ ಅವ್ರು ಹೇಳ್ರಿ ಒಬ್ಬರಿಗೆ ಬಾಲ್ಯ ಅವ್ರ ಶಿಕ್ಷಣ ವೈವಾಹಿಕ ಸಂವಿಧಾನ ರಚನೆ ಆಮೇಲೆ ಅವರ ನಿರ್ವಹಣಾ ಅವ್ರ ಜೀವನ ಮಾರ್ಗ ವಿಷಯ ಕೊಡಿ ಇಂತಾದ್ರು ಮಾಡ್ರು ಇದನ್ನ ಬಿಟ್ಟು ಮತ್ತೆ ಅದನ್ನ ಕುಂದ್ರ ಅದ್ರ ಕುಂದ್ರಸಿದ್ರೆ ನಾವ್ ಏನ್ ಹಾಕಿವು ಮತ್ ನಾವ್ ಶುದ್ಧ್ರಾಕೇವು ನಾವು ಮತ್ ಅಸ್ಪೃಶ್ಯರಾಕೇವ್ ಹೇಳಿದ್ರು ಕೇಳಲಿಲ್ಲ ಹುಡುಗರು ಬಾ ಒತ್ತಾಯ ಮಾಡಿದ್ವಿ ಎಲ್ರಿ ದ್ರಾಸ ಮಾಡ್ತೀವಿ ಆದ್ರೂ ಒತ್ತಾಯ ಮಾಡಿ ಕೊಟ್ಟೆ ಅದಕ್ಕೆ ನಾ ಈ ಮಾತನ್ನು ಬಹಳ ಪ್ರಜ್ಞಾಪೂರ್ವಕವಾಗಿ ಹೇಳಕ್ತೀನಿ ನೀವೆಲ್ಲ ಏನಾಗಕೀರಿ ಗೊತ್ತೇನ ನಾವೆಲ್ಲ ಶೂದ್ರ ಏನು ವಿದ್ಯಾಭ್ಯಾಸ ಕಲ್ತವ್ರು ಏನಾಗ್ತೇವೆ ನೌಕರಿ ಮಾಡಾಕತ್ತವ್ರು ಎತ್ತರ್ಕ್ ಹೋದವ್ರು ಏನಾಗತ್ತೇ ಅಂದ್ರೆ ಆ ವೈದಿಕರ್ಗಿಂತ ಆಗ್ತೇವೆ ಅದಕ್ಕ ಅಂತ ಅದು ಮಾಡಬಾರ್ದು ನಮ್ಗೆ ಬದುಕನ್ನು ಕೊಟ್ಟಂತ ಅಂಬೇಡ್ಕರ್ ತಂದೆಗಳ ಜೀವನ ಸಿದ್ಧಾಂತ ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಮತ್ತ ಇನ್ನೊಂದು ಈ ದೇಶದ ಆರ್ಥಿಕತೆಯಲ್ಲಿ ನಿನ್ನೆ ನಾನು ಕಣ್ಣೂರು ಮಠದ ಕಾರ್ಯಕ್ರಮದೊಳಗೆ ಭಾಗವಹಿಸಿದ್ದ ಅಲ್ಲೊಬ್ರು ದೊಡ್ಡ ಜಗದ್ಗುರುಗಳು ಒಂದು ಮಾತು ಹೇಳಿದ್ರು ಈ ಭಾರತದ ಆರ್ಥಿಕತೆಗೆ ಈ ದೇವಸ್ಥಾನಗಳ ಕೊಡುಗೆ ಎಷ್ಟೈತಿಪ್ಪ ಅಂತಂದ್ರ ದೇವಸ್ಥಾನಗಳ ಕೊಡುಗೆ ಎಷ್ಟೈತಿ ಅಂದ್ರ ಐದು ಲಕ್ಷ ಕೋಟಿ ರೂಪಾಯಿ ಐತಿ ಐದು ಲಕ್ಷ ಕೋಟಿ ರೂಪಾಯಿ ಯಾರು ಹಾಕಾಕತ್ತಾರ ಅಲ್ಲಿ ನೀವೇ ಹಾಕಾಕತ್ತೀರಿ ನೀವೇ ಹಾಕಾಕತ್ತೀರಿ ನೀವು ರೊಕ್ಕ ತಗೊಂಡು ಮತ್ ಹೋದ ನಿಮ್ನ ಗುಡಿ ಆಗ್ಬಿಡಲ ಮನೆನ ಹಾಜರಾಗ ಮಂಗಳೂರ್ ಕಾರ್ಯಕ್ರಮದಾಗ ಹೇಗ ಯಾರೊಬ್ರು ದಲಿತರು ದೇವಸ್ಥಾನದಾಗ ಹೋದ್ರತ್ತ ಆ ಗುಡಿಗೆ ದಾಖಲಾಕೊಂಡ್ಬಿಟ್ರು ದಾಖಲಾಗ್ಲಾಕೆಲ್ಲ ಎರಡೂವರೆ ಲಕ್ಷ ರೂಪಾಯಿ ದಂಡ ವಿಧಿಸ್ಯಾರ ಹಾ ಅದ್ ಮತ್ತೊಂದ್ ಕಡೆ ಹೋದ್ರು ದಲಿತರು ಗುಡಿ ಒಳಗೆ ಹೋದ್ರಂತ ತಮ್ಮ ದೇವ್ರನ್ನೇ ಬಾಗಲ ಇಟ್ಕೊಂಡು ಓಡಾಡ್ಬಿಟ್ಟರು ಕರೆಕಾಯಿ ಏನು ಮಾಡ್ತೀರಿ ಇಂಥ ಗುಡಿಗಳು ಏನು ಮಾಡ್ತೀರಿ ಇಂಥ ತಗೊಂಡ್ ಬ್ಯಾರ ನಮ್ಮ ಮನಿಗಳೇ ನಮ್ಮ ದೇವರ ನಮ್ ಶರಣರ ವಿಚಾರಗಳು ನಮ್ಮ ಸತ್ಯ ಶುದ್ಧವಾದಕ್ಕೆ ಕಾಯಕ ಮಾಡಿ ಯಾರು ಗೊತ್ತಾಗತ್ತಿರಲ್ಲ ಅವ್ರ ಮನಿಗಳೇ ನಮಗೆಲ್ಲ ದೇವಾಲಯಗಳು ಶರಣರ ಸತ್ಸಂಗ ತಾವೆಲ್ಲರೂ ಕುತ್ಕೊಂಡು ಅಂಬೇಡ್ಕರ್ ತಂದೆಗಳ ಸಂವಿಧಾನವನ್ನು ಓದ್ರಿ ಅವರ ಜೀವನ ಚರಿತ್ರೆಯನ್ನು ಓದ್ರಿ ಅದೇ ನಮಗ ಧರ್ಮ ಗ್ರಂಥ ಆಗತಿ ಅದಕ್ಕ ಈ ಕ್ಷೇತ್ರಗಳಿಗೆ ಎಲ್ಲ ಬಿ ಹೆಂಗ್ ಮಾಡೋ ಕರ್ಪಾ ಮತ್ ನಾವೆಲ್ಲ ಬಯಸಿರ್ತೇವ್ರ ಅಕ್ಕ ಮತ್ತೆ ಒಂದ್ ಐದು ಹಾಕ್ರಿ ಹತ್ತು ಪರ್ಸೆಂಟೇಜ್ ಹಾಕ್ರಿ ನೀವು ಪುಣ್ಯ ಬರ್ತದ ಅದೇ ಹೇಳಕ್ ಮಾಡಬೇಡ್ರಿ ಏನ್ ಮಾಡ್ರಿ ನಿಮ್ಮ ಆದಾಯದ ಒಂದು ಹತ್ತು ಪರ್ಸೆಂಟ್ ಇಪ್ಪತ್ ಪರ್ಸೆಂಟ್ ಭಾಗ ಏನ್ ಮಾಡ್ರಿ ಸಮಾಜಕ್ಕಾಗಿ ತಗದಿಡ್ರಿ ಸಮಾಜದ ಋಣ ನಮ್ ಎಲ್ಲರ ಮೇಲೆ ಎಷ್ಟೈತಿ ಅಂದ್ರ ಯಾವ್ದೇ ಕಾರಣಕ್ಕೂ ತೀರ್ಸ ಅಷ್ಟೊಂದು ದೊಡ್ಡ ಋಣ ನಮ್ ಮೇಲೆ ಐತಿ ಅದನ್ನ ಹಂಗ ಸಂಗ್ರಹ ಮಾಡಿ ಮಾಡಿ ಒಂದು ಒಂದು ಕಡೆ ಸಂಗ್ರಹ ಮಾಡಿಡ್ರಿ ನಮ್ಮ ಆಸ್ಪಾಸದೊಳಗ ನಮ್ಮ ಓಣಿ ಒಳಗ ಯಾರು ಬಡವರದಾರ ತುಂಕಿಗಳದಾರ ಯಾರ ದವಾಖಾನೆ ಹೋಗೋ ಮಾತಾಡ್ತಾ ಹೋಗಿ ಹೋಗ್ತಿರ್ತೀರ ಎಲ್ಲರೂ ಅಲ್ಲಿ ಹೋಗುವಂತ ಅವ್ರೊಬ್ರು ಅವ್ರಿಗೆ ಬರುತ್ತಾನೆ ಐತಿ ಅವ್ರ ಕಷ್ಟ ಐತಿ ಅಂದಾಗ ಏನ್ ಮಾಡ್ರಿ ಎಲ್ಲಾ ರೊಕ್ಕ ಮಾಡ್ರಿ ಒಂದ್ ಐದ್ ಸಾವಿರ ಆಗೈತು ಎಂಟ್ ಸಾವಿರ ಆಗೈತು ಹತ್ತು ಸಾವಿರ ಆಗೈತು ಇದನ್ನ ಎಲ್ಲಾ ಮೈದಾರ್ ಕೊಟ್ಬಿಟ್ರಿ ಅವ್ರು ಏನಂತಾರ ನಿಮಗ ಏನಂತಾರ ಹೇ ಅಂತ ದೇವ್ ಬೈತಾರ ನಿಮಗ ಇಲ್ಲ ಎಪ್ಪ ದೇವ್ರು ಬಂದಾಗ ಬಂದ್ರಿ ಯಾವ ದೇವ್ರು ಮಾರಿ ನೀವ ಪ್ರತ್ಯಕ್ಷ ದೇವ್ರ ಅದಿರಿ ಇದನ್ನ ಮಾರ್ತು ಆ ಹೊಂಟ್ರಿ ಕೊಟ್ಟ್ರಿ ದಯಮಾಡ ಗುಡಿ ಸಂಪ್ರದಾಯವನ್ನು ಬರ್ರಿ ಬಿಜೆಪಿ ಒಂದು ಉತ್ತಮವಾದ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಹಂಗ ಒಂದು ಉತ್ತಮವಾದಂತ ರಾಷ್ಟ್ರೀಯ ಪಕ್ಷ ಅದ ಹಂಗ ಬಿಜೆಪಿನ ಒಂದು ಉತ್ತಮವಾದಂತ ರಾಷ್ಟ್ರೀಯ ಪಕ್ಷ ಇದರಲ್ಲಿ ಸ್ತ್ರೀಯರಿಗೆ ನಿಂದಿಸುವ ಸಿಟಿ ರವಿ ಅಂತವ್ರದ ಮನೆಯೇ ನಿಂದಿಸಿದ್ರಲ್ಲ ಸೀಯರಿಗೆ ಬಹಳ ಕೆಟ್ಟ ಶಬ್ದ ಉಪಯೋಗ ಮಾಡ್ಯಾರ ಅಂತ ಸಿಟಿ ರವಿ ಅಂತವರು ಇದ್ದಾರೆ ಅಂಬೇಡ್ಕರ್ ತಂದೆಗಳು ಮತ್ ಅವರ ಅನುಯಾಯಿಗಳಿಗೆ ನಿಂದಿಸುವಂತ ಅಮಿತ್ ಶಾಜಿ ಜಿ ಅವರ ಇವು ಕೆಲವೊಂದು ಬಾಳಿಲ್ಲಿ ಬೇಡದ್ರ ಅಲ್ಲೊಂದು ಇಲ್ಲೊಂದು ಅಲ್ಲೊಂದಿದ್ವು ಇವು ಹೆಂಗದಂದ್ರ ಕೊಳತ್ರಂಗದ ಹೆಂಗದ ಕೊಳತ್ ಹಣದವು ಆ ಹಣ ನೀವು ಹಂಗ ನಿಮ್ ಬುಟ್ಟಾಗ ಅವೇನ್ ಮಾಡ್ತಾವೇನ್ ಮಾಡ್ತಾವ ಏನ್ ಮಾಡ್ತಾವ್ ಕೂತ್ರಿ ಅಂದ್ರೆ ಓರ್ಸು ಕೊಳತ್ ಓಸುಕೋತ ನಾವ್ ಏನ್ ಮಾಡ್ಬೇಕದ ಅಲ್ಲಿಂದ ಚಾಲಿ ಬಿಡ್ಬೇಕ ತಿಪ್ಪ ಚಾಲಿ ಬಿಡ್ಬೇಕ ಅದಕ್ಕ ನನ್ನ ಮಾತ ಬಹಳ ಇದು ಮಾಡ್ರಿ ಅದಕ್ಕ ಈ ಗೃಹ ಮಂತ್ರಿಗಳಾದಂತ ಅಮಿತ್ ಶಾ ಅವರು ಇವರು ಕ್ಷಮಾ ಕೇಳಕ್ಕೂ ಯೋಗ್ಯರಲ್ಲ ಕ್ಷಮಾ ಕೇಳಿದ್ರೆ ಯಾರು ಒಪ್ಕೋದಿಲ್ಲ ಅದಕ್ಕೆ ಅವರಾಗ ಏನ್ ರಾಶೀನ ಅವ್ರು ಬಹಳ ತ್ರಾಸ ತಗೊಂಡು ಅವರೆಲ್ಲ ಬಿಸ್ನೆಸ್ ಅವರೆಲ್ಲ ಯಾರು ಬಿಸ್ನೆಸ್ ಹಾಕಿ ಅದಕ್ಕೆ ಬಂದ ಹೆಂಗ ರಾಜೀನಾಮೆ ಕೊಡ್ತಾರ ಕೊಡುದಿಲ್ಲ ಅದಕ್ಕ ಆ ಪಕ್ಷದ ವರಿಷ್ಠರು ಏನದಾರಲ್ಲ ಅವ್ರ ರಾಜೀನಾಮೆಯನ್ನ ಕಡ್ಡಾಯವಾಗಿ ತಗೋಬೇಕು ತಗೊಂಡು ಮತ್ತೆ ಈ ದೇಶಗಳ ಏನೈತೆ ಚಂದ ಆಡಳಿತ ಮಾಡಿ ಇಲ್ಲಪ್ಪ ಅಂತಂದ್ರ ಇಲ್ಲಪ್ಪ ಅಂತಂದ್ರ ನಮ್ಮ ರಾಜ್ಯದೊಳಗೆ ನಾವು ಹೆಂಗ ಕಿತ್ತಿ ಹೊಗದೇವಲ್ಲ ಹಂಗ ಇಡೀ ದೇಶದಿಂದ ನಿಮ್ಮನ್ನ ಕಿತ್ತು ಹೋಗಿಬೇಕಾಕೈತಿ ಯಾಕ್ಷರ ನನಗೆ ಇಲ್ಲೊಂದು ಸಣ್ಣ ಕಟ್ಟಿ ನೆಪ ಆಗ್ತೈತಿ ನಾವಿಲ್ಲೆಲ್ಲ ಕುತ್ತವ್ರು ಯಾವ ಕದಿಯಪ್ಪ ಅಂದ್ರ ಆನೆ ತಂಗ್ರಿ ಹೆಂಗ್ ಆನೆ ಆನೆಗಳು ಹೆಂಗ್ ನಾವು ಆನೆ ತಂಗ್ರಿ ಅವ್ ಆದ್ರ ಯಾವ ಒಂದಿಷ್ಟು ಪಕ್ಷಿಗಳು ಒಂದು ಹುಲಿ ಪಕ್ಷ ಐತಿ ಒಂದು ಶಿವನ ಪಕ್ಷ ಐತಿ ಕೆಲವ್ರು ನಾವೆಲ್ಲ ಏನ್ ಮಾಡಕ್ತ ಇದ್ರ ಗೊಳೆಯಾಗಿ ಹುಲಿ ಪಕ್ಷ ಕೆಲವ್ರು ಸೇರಾಕತ್ತೇವ್ ಕೆಲವರು ಆನೆ ಪಕ್ಷ ಸೇರಾಕ್ತೇವ್ ಈ ಆನೆಗೆ ಇವ್ರಿಬ್ರು ಯಾರ ಫ್ರೆಂಡ್ ಅದಾರ ನಮ್ಗ ಇವ್ರಿಬ್ರು ನಮ್ಗೆ ಯಾರು ಬೇಕಾದವ್ರಲ್ಲ ಕೊಂಚ ಹಾಕೊಂಡು ನಮ್ಗೆ ನಾವು ನಮ್ಮ ಸಣ್ಣ ಕರ್ಗಳವ್ರ ನಮ್ಗೆ ಹೆಂಗರಿ ಮಾಡಿ ನಮ್ಗೆ ತಿಂದು ಅವರು ಹೊಟ್ಟಿ ತುಂಬಿಸ್ಕೋಬೇಕು ನಂತವ್ರ ಅದಕ್ಕೆ ಆ ಏನೋ ನೀವು ಹುಲಿ ಚಿಹಾ ಎರಡಕ್ಕೂ ನಾವು ಇದು ಆಬಾರ ಈಗ ಹಂಗದಪ್ಪ ಅಂದ್ರ ಒಳಗಿಂದ ಒಳಗೆ ಒಳಗೊಂಡಿರ್ತಾವ್ ಏನ್ ನನ್ಗ ಅಷ್ಟು ಗೊತ್ತಿಲ್ಲ ಒಳಗೊಂಡಿರ್ತಾವ ಏನಪ್ಪಾ ಅಂದ್ರ ನೀನು ಬೇಯ್ ನೀ ಅದರ ಒಂದನ್ನು ನೀ ಬಡ್ಕೊಂಡ್ ತಿನ್ ಯಾವ ಹುಲಿಗಳು ಬಡ್ಕೊಂಡ್ ಹಾನಿ ತಿಂ ಮಾಡುದು ಮತ್ತೆ ಇವ್ರು ಏನ್ ಮಾಡ್ತಾರೆ ಇವ್ರೆಲ್ಲ ಒಂದು ಪ್ಲಾನ್ ಮಾಡಿ ಅದ್ರಾಗಿ ಒಂದ್ ಹಾನಿ ಅಂದ್ರೆ ಎಲ್ಲಾರು ಯಾರು ತಿಲ್ಲಾಕತ್ತಾರ ನಮ್ಮನೇ ತಿಲ್ಲಾಕತ್ತಾರ ಅದಕ್ಕ ಇದು ಯಾಕೆ ಇಲ್ಲಿ ಅದಕ್ಕ ಇದು ಈ ಹೋರಾಟ ಐತಿಲ್ಲ ನಮ್ಮ ಲೈಂಗಿಕ ಇರ್ತಾಯೋ ಬಹಳ ಚೆನ್ನಾಗಿ ಹೇಳಿದ್ರು ಇದು ಕಾಂಗ್ರೆಸ್ ಹೋರಾಟ ಅಲ್ಲ ಬಿಜೆಪಿ ಹೋರಾಟ ಅಲ್ಲ ಯಾವುದೇ ಪಕ್ಷದ ಹೋರಾಟ ಅಲ್ಲ ಇದು ನಮ್ಮ ಸ್ವಾಭಿಮಾನದ ಹೋರಾಟ ಇದು ಭಾರತೀಯರ ಸ್ವಾಭಿಮಾನದ ಹೋರಾಟ ಇದಕ್ಕೆ ಯಾವುದೇ ಜಾತಿ ಮತ್ತೆ ಅಂಬೇಡ್ಕರ್ ತಂದೆಗಳು ತಂದು ಮರಯ ಬರೋ ನಮ್ಮ ಅಟ್ಟೆ ಹಸುರೋದ್ ಬೇಡ ಅಂಬೇಡ್ಕರ್ ತಂದೆಗಳು ಅಷ್ಟೇ ಪೂಜನೆ ಇರಲ್ಲ ಇಡೀ ವಿಶ್ವಕ್ಕ ಪೂಜನೆ ಇರದಾರ ಅಂತ ಮಹಾ ತಂದೆಗಳಿಗೆ ಅಪಮಾನ ಆದ್ರೆ ಇದು ಬಹಳ ಕೆಟ್ಟ ಐತಿ ಇದು ಜಸ್ಟ್ ಟ್ರಯಲ್ ಐತಿ ಅದಕ್ಕೆ ಇದು ನಮ್ಮ ಹೋರಾಟ ಇರಬೇಕು ಅವ್ರ ರಾಜೀನಾಮೆ ತಗೋತಕ್ಕ ಮುಂದಕ್ಕೆ ಇರಬೇಕು ಆ ದಿಕ್ಕಿನೊಳಗೆ ನಾವು ನೀವೆಲ್ಲರೂ ಇದು ಮಾಡುವ ಈ ಹೋರಾಟ ಬಹಳ ಯಶಸ್ವಿ ಆಗೈತಿ ಅದಕ್ಕೆ ಬಹಳ ಇಡೀ ವಿಜಯಪುರ ಜಿಲ್ಲೆಯಿಂದ ಎಲ್ಲರೂ ಬಹಳ ಜನ ಬಂದಿರಿ ಈ ಹೋರಾಟ ಹೆಂಗೆ ಯಶಸ್ವಿಯಾಗಿ ಮುಗದೈತ್ ಶಾಂತ ರೀತಿ ಮುಗದೈತಿ ಯಶಸ್ವಿ ಆಗೈತಿ ಹಾಗೆ ತಾವೆಲ್ಲರೂ ತಮ್ಮ ತಮ್ಮ ಊರೊಳಗೆ ತಮ್ಮ ತಮ್ಮ ಶಾಂತ ರೀತಿಯಿಂದಲೇ ಹೋಗಿ ಮುಟ್ಟಬೇಕು ಇಲ್ಲಿ ಪ್ರಸಾದ ವ್ಯವಸ್ಥೆ ಮಾಡ್ಯಾರ ಪ್ರಸಾದವನ್ನು ಹಾಳು ಮಾಡಲಾರದೆ ಚೆಲ್ಲದೆ ಎಲ್ಲಾರು ಪ್ರಸಾದ ಮಾಡಿ ತನ್ನ ತಮ್ಮ ಊರುಗಳಿಗೆ ಹೋಗಿ ಮುಟ್ಟ್ರಿ ನಾನು ಹೇಳಿದ ಕೆಲವೊಂದು ಮಾತುಗಳನ್ನ ಬಹಳ ಗಟ್ಟಿಯಾಗಿ ಮನದಾಳದೊಳಗೆ ಇಟ್ಕೊಂಡು ಆ ಅಂಬೇಡ್ಕರ್ಕರ್ ತಂದೆಗಳಿಗೆ ಇದು ಮಾಡೋನು ಅಂಬೇಡ್ಕರ್ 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 ಎಲ್ಲರಿಗೂ ಶರಣು ಶರಣಾರ್ಥಿಗಳು